ಹಲೋ ಎಲ್ರಿಗೂ ನಮಸ್ಕಾರ. ಸೊ ಇನ್ನೇನು ಮ್ಯಾಚ್ ಮುಗ್ದೇ ಹೋಯಿತು ಅನ್ನೋಷ್ಟರಲ್ಲಿ ಒಂದೊಳ್ಳೆ ಕಮ್ಬ್ಯಾಕ್ ನೋಡೋದಕ್ಕೆ ಸಿಕ್ಕಿತ್ತು ಭಾರತ ತಂಡದಿಂದ. ಸೊ ಅದ್ಭುತವಾದ ಕಮ್ಬ್ಯಾಕನ್ನು ಮಾಡಿ ಮ್ಯಾಚ್ನಲ್ಲಿ ಮತ್ತೊಮ್ಮೆ ತಿರುವನ್ನು ತಗೊಂಡು ಬಂದಿದ್ರು. ಸೊ ಕೊನೆಯಲ್ಲಿ 2-3 ವಿಕೆಟ್ಸ್ ಏನು ಬಿತ್ತು, ಅದು ತುಂಬಾ ಇಂಪಾರ್ಟೆಂಟ್ ಆಯಿತು ಅಂತಲೇ ಹೇಳ್ಬೋದು ಭಾರತ ತಂಡಕ್ಕೆ. ಸೊ ಒಂದೊಳ್ಳೆ ಹೋಪನ್ನು ತಂದುಕೊಟ್ಟಿತ್ತು ಈ ಮ್ಯಾಚನ್ನು ಇನ್ನೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇದೆ ಅಂತ. ಸೊ ಇನ್ನೂ ಕೂಡ ಹೋಪ್ ಇದೆ, ಯಾಕಂದರೆ ಇನ್ನೂ ಕೂಡ ಮ್ಯಾಚ್ ಮುಗ್ದಿಲ್ಲ, ಇನ್ನೂ ಕೂಡ 35 ರನ್ ಬೇಕು ಇಂಗ್ಲೆಂಡ್ ತಂಡಕ್ಕೆ, 4 ವಿಕೆಟ್ ಇದೆ. ಸೊ ಹಾಗಾಗಿ ಇನ್ನೂ ಕೂಡ ಹೋಪ್ ಇದೆ ಭಾರತ ತಂಡಕ್ಕೆ. ಆದರೆ ಮಳೆ ಬರ್ದೇ ಇದ್ದಿದ್ರೆ ಮತ್ತೊಮ್ಮೆ ಇಂಗ್ಲೆಂಡ್ ಸ್ಟ್ರಗಲ್ ಮಾಡ್ತಾಯಿದ್ರು, ಅವ್ರನ್ನ ಮತ್ತೊಂದೆರಡು ವಿಕೆಟ್ ತೆಗೆದ್ರೆ ಚೆನ್ನಾಗಿರ್ತಿತ್ತು. ಸೊ ಕೊನೆಯಲ್ಲಿ ಮಳೆ ಬಂದು ಸ್ವಲ್ಪ ಇಂಗ್ಲೆಂಡ್ಗೆ ಅನುಕೂಲ ಆಯಿತು ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಯಾಕಂದರೆ ಅಷ್ಟೊಂದು ಕಂಫರ್ಟೇಬಲ್ ಆಗಿ ಕಾಣ್ತಾ ಇರಲಿಲ್ಲ ಜೇಮಿ ಓವರ್ಟನ್ ಮತ್ತು ಜೇಮಿ ಸ್ಮಿತ್ ಇಬ್ಬರೂ. ಸೊ ಲಕ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಾಳೆನೂ ಕೂಡ ಟ್ರೈ ಮಾಡ್ಬೋದು ಭಾರತ. ಸೊ ನಮ್ಮ ಫಾಸ್ಟ್ ಬೌಲರ್ಸು ತುಂಬಾ ಬಾಲ್ ಹಾಕಿರೋದ್ರಿಂದ ಸೊ ನಾಳೆ ಇವತ್ತು ರೆಸ್ಟ್ ಸಿಗುತ್ತೆ. ಸೊ ಆ ಆ್ಯಂಗಲಿಂದನೂ ಕೂಡ ನಾವು ಯೋಚನೆ ಮಾಡ್ಬೋದು. ಸೊ ಹೋಪ್ಫುಲಿ ನಾಳೆ 4 ವಿಕೆಟ್ ತೆಗೆದು ವಿನ್ ಆಗಲಿ ಅಂತ ನಾವು ಆಶಿಸೋಣ. ಸೊ ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಸ್ಟಾರ್ಟ್ ಮಾಡ್ತಾರೆ ಇಂಗ್ಲೆಂಡು. ಸೊ 50ಕ್ಕೆ 1 ಇತ್ತು ನಿನ್ನೆ. ಓಲಿ ಪೋಪ್ ಮತ್ತು ಡಕೆಟ್ ಬ್ಯಾಟಿಂಗ್ ಮಾಡ್ತಾಯಿದ್ರು. ಸೊ ಇವತ್ತು ಸಣ್ಣ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ ಓಲಿ ಪೋಪ್ ಮತ್ತು ಡಕೆಟ್ ಅವರ ನಡುವೆ. ಡಕೆಟ್ ಅರ್ಧ ಶತಕ ಕೂಡ ಗಳಿಸ್ತಾರೆ. ಸೊ ಮೊದಲ ಬ್ರೇಕ್ ಥ್ರೋವನ್ನು ಕೊಟ್ಟಿದ್ದು ಅಂದರೆ ಇವತ್ತು ಪ್ರಸಿದ್ಧ ಕೃಷ್ಣ ಅವರು. ಸೊ ಚೆನ್ನಾಗಿ ಆಡ್ತಿದ್ದ ಡಕೆಟ್ ಅವರನ್ನ ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಇಂಗ್ಲೆಂಡ್ 82ಕ್ಕೆ 2 ವಿಕೆಟನ್ನು ಕಳೆದುಕೊಳ್ಳುತ್ತೆ. ಸ್ವಲ್ಪ ಹೊತ್ತರಲ್ಲೇ ಓಲಿ ಪೋಪ್ ಅವ್ರನ್ನು ಕೂಡ ಔಟ್ ಮಾಡ್ತಾರೆ LBW ಮುಖಾಂತರ. ಸಿರಾಜ್ ಅವರು 27 ರನ್ ಗಳಿಸಿ ಓಲಿ ಪೋಪ್ ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಆಲ್ಮೋಸ್ಟ್ ಭಾರತ ಕಡೆ ಮ್ಯಾಚ್ ಬರುತ್ತೆ ಅನ್ನುವಷ್ಟರಲ್ಲಿ ಒಂದು ಅದ್ಭುತವಾದ ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಆಗುತ್ತೆ ಇಂಗ್ಲೆಂಡ್ಗೆ ಅಂತಲೇ ಹೇಳ್ಬೋದು ಇದು. ಸೊ ಆಲ್ಮೋಸ್ಟ್ ಮ್ಯಾಚನ್ನೇ ವಿನ್ ಮಾಡಿಸೋ ಹೊರಟಿದ್ರು ಈ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಸೊ ಬ್ರೂಕ್ ಮತ್ತು ರೂಟ್ ಅವರ ನಡುವೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಯಿತು ಇವತ್ತು. ಸೊ ಈ ಪಾರ್ಟ್ನರ್ಶಿಪ್ ಬಗ್ಗೆನೇ ನಾನು ಇವಾಗ ಹೇಳಿದ್ದು. ಸೊ ಸ್ಟಾರ್ಟಿಂಗ್ನಲ್ಲಿ ಒಂದು ಕ್ಯಾಚ್ ಡ್ರಾಪ್ ಆಯಿತು ಸಿರಾಜ. ಡ್ರಾಪ್ ಅಂತ ಹೇಳೋಕ್ಕಿಂತ ಜಾಸ್ತಿ ಸರಿಯಾಗಿ ಜಡ್ಜ್ ಮಾಡಿಲ್ಲ ಅಂತಲೇ ಹೇಳ್ಬೋದು ಬೌಂಡ್ರಿ ಲೈನ್ ಹತ್ರ. ಸೊ ಬ್ರೂಕ್ ಆವಾಗ ಒಂದು 19 20 ಏನೋ ಆಗಿತ್ತು ಅಂತ ಅನಿಸುತ್ತೆ ಅಷ್ಟೇ. ಸೊ ಅದೇನಾದರೂ ಹಿಡಿದಿದ್ರೆ ಖಂಡಿತವಾಗ್ಲೂ ಇಷ್ಟೊತ್ತಿಗೆ ಮ್ಯಾಚೇ ವಿನ್ ಆಗ್ತಾಯಿದ್ರು ಅಂತ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಅದಾದ ಬಳಿಕ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದವರು ನಿಲ್ಲಿಸೇ ಇಲ್ಲ, 100 ಆಗೋ ತನಕನೂ ಅಂತಲೇ ಹೇಳ್ಬೋದು. T20 ಸ್ಟೈಲ್ನಲ್ಲಿ ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅವರಿಗೆ ರೂಟ್ ಕೂಡ ಜವಾಬ್ದಾರಿಯುತವಾದ ಆಟವನ್ನು ಆಡಿ ಸಾಥ್ ಕೊಡ್ತಾರೆ. ಸೊ ಅದ್ಭುತವಾದ ಪಾರ್ಟ್ನರ್ಶಿಪ್ ಬರುತ್ತೆ ಇಂಗ್ಲೆಂಡ್ಗೆ. ಬರೋಬ್ಬರಿ 195 ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಇದರೊಂದಿಗೆ ಇಂಗ್ಲೆಂಡ್ ಆರಾಮಾಗಿ ವಿನ್ ಆಗುತ್ತೆ ಅನ್ನೋ ಅಷ್ಟರಲ್ಲಿ ಹ್ಯಾರಿ ಬ್ರೂಕ್ ಬ್ರೇಕ್ ಥ್ರೂ ಬರುತ್ತೆ. ಸೊ ಆವಾಗ ಇಂಡಿಯಾಗೆ ಸ್ವಲ್ಪ ಹೋಪ್ ಬರುತ್ತೆ. 300+ ಆವಾಗಲೇ ದಾಟಿದ್ರು ಇಂಗ್ಲೆಂಡು. 301ರ ತನಕ ಮೂರೇ ವಿಕೆಟ್ ಕಳ್ಕೊಂಡಿದ್ದು. ಸೊ ಈಸಿಯಾಗೇ ಇಂಗ್ಲೆಂಡ್ ವಿನ್ ಆಗ್ತಾರೆ ಅಂತ ಎಲ್ಲರೂ ಥಿಂಕ್ ಮಾಡ್ತಾಯಿದ್ರು ಅನ್ನೋಷ್ಟರಲ್ಲಿ ಬ್ರೇಕ್ ಥ್ರೂ ಮೇಲೆ ಬ್ರೇಕ್ ಥ್ರೂ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಟೈಟ್ ಬೌಲಿಂಗ್ ಬರುತ್ತೆ. ಹ್ಯಾರಿ ಬ್ರೂಕ್ ಹೊಡೆಯೋಕೆ ಹೋಗಿ ಔಟ್ ಆದರೂ ಕೂಡ ವಿಕೆಟ್ ಭಾರತಕ್ಕೆ ಒಂದು ಹೋಪನ್ನು ತಂದು ಕೊಡ್ತು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಮತ್ತೊಂದು ಎಂಡನ್ನು ಟಾರ್ಗೆಟ್ ಮಾಡ್ತಾರೆ, ಜೇಕೋಬ್ ಬೆತೆಲ್ ಬರ್ತಾರೆ. ಸೊ ಸ್ಟಾರ್ಟಿಂಗ್ನಿಂದನೇ ಅವರು ಸ್ಟ್ರಗಲ್ ಮಾಡ್ತಾರೆ ಜೇಕೋಬ್ ಬೆತೆಲ್ ಅವರು. ಸೊ ಸರಿಯಾಗಿ ಜಡ್ಜ್ ಮಾಡ್ತಾ ಇರಲಿಲ್ಲ ಬಾಲನ್ನು. ಸೊ ಹಾಗಾಗಿ ಅವರನ್ನು ಟಾರ್ಗೆಟ್ ಮಾಡಿ ಅವರ ವಿಕೆಟನ್ನು ಪ್ರಸಿದ್ಧ ಕೃಷ್ಣ ಅವರು ಪಡಿತಾರೆ. 31 ಬಾಲ್ನಲ್ಲಿ 5 ರನ್ ಹೊಡೆದು ಜಾಕೋಬ್ ಬೆತೆಲ್ ಔಟ್ ಆದರೆ ಅವರ ಬೆನ್ನಲ್ಲೇ 100 ಹೊಡೆದಿದ್ದ ರೂಟ್ ಕೂಡ ಔಟ್ ಆಗ್ತಾರೆ ಪ್ರಸಿದ್ಧ ಕೃಷ್ಣ ಅವ್ರಿಗೆ. ಸೊ ಇದರೊಂದಿಗೆ ಡೋರ್ಸ್ ಓಪನ್ ಆಗುತ್ತೆ ಭಾರತ ತಂಡಕ್ಕೆ ಇನ್ನೂ ಕೂಡ ಈ ಮ್ಯಾಚ್ನಲ್ಲಿ ಕಮ್ ಬ್ಯಾಕ್ ಮಾಡೋದಕ್ಕೆ, ಹಾಗೆಯೇ ವಿನ್ ಆಗೋದಕ್ಕೆ. ಸೊ ಅದೇ ರೀತಿ ಕೊನೆಯದಾಗಿ ಅಷ್ಟೇ ಪ್ರಯತ್ನವನ್ನು ಕೂಡ ಮಾಡ್ತಾರೆ ನಮ್ಮ ಫಾಸ್ಟ್ ಬೌಲರ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಂಗ್ ಸ್ಪೆಲ್ ಹಾಕಿದ್ದಾರೆ. ಸಿರಾಜ್ 26 ಓವರ್ ಹಾಕಿದ್ದಾರೆ, ಆಕಾಶ್ ದೀಪ್ 20, ಹಾಗೆಯೇ ಪ್ರಸಿದ್ಧ ಕೃಷ್ಣ 22 ಓವರ್ ಹಾಕಿದ್ದಾರೆ. ಸೊ ಹಾಗಾಗಿ ಲಾಂಗ್ ಸ್ಪೆಲ್ ಹಾಕಿ ಇನ್ನೂ ಕೂಡ ಕಾಟ ಕೊಡ್ತಾಯಿದ್ರು ಕೊನೆಯಲ್ಲಿ. ಸೊ ಜೇಮಿ ಸ್ಮಿತ್ ಮತ್ತು ಜೇಮಿ ಓವರ್ಟನ್ ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ರು. ಸೊ ರನ್ ಹೊಡೆಯೋದಕ್ಕೂ ಕೂಡ ಪರದಾಡ್ತಾಯಿದ್ರು ಅಂತಲೇ ಹೇಳ್ಬೋದು ದಿನದ ಕೊನೆಯಲ್ಲಿ. ಸೊ ಮಳೆ ಬಂದು ಸ್ವಲ್ಪ ಇಂಗ್ಲೆಂಡ್ ಕಡೆ ಇಂಗ್ಲೆಂಡ್ನ ಸೇವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಟೆಕ್ನಿಕಲಿ. ಯಾಕಂದರೆ ಮತ್ತೊಂದು ವಿಕೆಟ್ ಏನಾದರೂ ಹೋಗಿದ್ರೆ ಇಂಗ್ಲೆಂಡ್ ಸ್ಟ್ರೇಟ್ ಅವೇ ಸ್ಟ್ರಗಲಲ್ಲಿ ಇರ್ತಿದ್ರು. ಯಾಕಂದರೆ ಕ್ರಿಸ್ ವೋಕ್ಸ್ ಕೂಡ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಕೊನೆಯಲ್ಲಿ ಕಾಣಿಸ್ಕೊಂಡ್ರು ಬ್ಯಾಟಿಂಗ್ ಬರ್ತಾರೋ ಇಲ್ವೋ ಅಂತ ಕ್ಲಿಯರ್ ಆಗಿ ಗೊತ್ತಿಲ್ಲ. ಸೊ ಬಂದರೂ ಕೂಡ ಒಂದು ಕೈ ಡಿಸ್ಲೊಕೇಟ್ ಆಗಿರೋದ್ರಿಂದ ಆಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ 3 ಮೇನ್ ವಿಕೆಟನ್ನು ತೆಗೆದ್ರೆ ಆಗಿತ್ತು. ಸೊ ಇವತ್ತು 1 ಅಥವಾ 2 ವಿಕೆಟ್ ಹೋಗಿದ್ರೆ ಭಾರತದ ಕಡೆ ಮ್ಯಾಚ್ ಈಸಿಯಾಗಿ ಬರೋದು ಅಂತಲೇ ಹೇಳ್ಬೋದು. ಸೊ ಮೇನ್ ವಿಕೆಟ್ ಆಗಿರೋ ರೂಟ್ ಕೂಡ ಹೋಗಿದ್ದಾರೆ. ಸೊ ಜೇಮಿ ಸ್ಮಿತ್ ಅವ್ರನ್ನ ಟಾರ್ಗೆಟ್ ಮಾಡಿ ಹೇಗಾದ್ರು ತೆಗಿಬೇಕು ನಾಳೆ. ಸೊ ನೋಡೋಣ ನಮ್ಮ ಬೌಲರ್ಸ್ ಹೇಗೆ ಫ್ರೆಶ್ ಆಗಿ ಬರ್ತಾರೆ ನಾಳೆ ಅಂತ. ಫ್ರೆಶ್ ಆಗಿ ಬರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಾಳೆ, ಯಾಕಂದರೆ ದೊಡ್ಡ ಸ್ಪೆಲ್ ಹಾಕಿದ್ದಾರೆ ಇವತ್ತು. ನೋಡೋಣ ಏನಾಗುತ್ತೆ ಅಂತ. ಆ ಆ್ಯಂಗಲಿಂದ ಯೋಚನೆ ಮಾಡಿದ್ರೆ ಅನುಕೂಲನೇ ಆಗಿದೆ ಅಂತಲೇ ಹೇಳ್ಬೋದು ಮಳೆ ಬಂದಿರೋದು. ಸೊ ಬೌಲರ್ಸ್ಗೂ ಕೂಡ ರೆಸ್ಟ್ ಸಿಕ್ಕಿದಾಗ ಆಗಿದೆ. ನೋಡೋಣ, ಸ್ವಲ್ಪ ಕ್ಲೌಡಿ ಆಗಿದ್ದರೆ ವೆದರು ಇನ್ನೂ ತುಂಬ ಬಾಲ್ ಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ಹೇಳಬೇಕು ಅಂದರೆ 76 ಓವರ್ ಆಗಿದೆ. 4 ಓವರ್ ಟೈಟಾಗಿ ಬೌಲ್ ಮಾಡಿ ನ್ಯೂ ಬಾಲ್ ಕೂಡ ತಗೊಂಡು ಆಮೇಲೂ ಕೂಡ ಕಾಟ ಕೊಡ್ಬೋದು. 2 ಚಾನ್ಸ್ ಇದೆ ಭಾರತ ತಂಡಕ್ಕೆ. ನೋಡೋಣ, ಇನ್ನೂ ಕೂಡ ಈ ಮ್ಯಾಚು ಜೀವಂತವಾಗಿದೆ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ 35 ರನ್ನು ತುಂಬಾ ಪ್ರೆಷರ್ನಲ್ಲಿದ್ದಾರೆ ಇಂಗ್ಲೆಂಡು. ಸೊ ನಾಳೆ ಸ್ವಲ್ಪ ಮೈಂಡ್ ಚೇಂಜ್ ಮಾಡ್ಕೊಂಡು ಬಂದರೂ ಬರ್ಬೋದು. ಸೊ ಅದಕ್ಕೆ ಹೇಳಿದ್ದು ಸ್ವಲ್ಪ ಇಂಗ್ಲೆಂಡ್ ಕಡೆ ಲಕ್ಕಾಯಿತು, ಮಳೆ ಬಂದು ಇವತ್ತು 1 ಅವರ್ ಪ್ಲೇ ಹೋಗಿದೆ. ಸೊ ಹಾಗಾಗಿ ಮೋಸ್ಟ್ ಪ್ರಾಬಬ್ಲಿ ನಾಳೆ ಬೇರೆ ಏನಾದರೂ ಟೆಕ್ನಿಕ್ ಮಾಡ್ಬೋದಾ ಇಂಗ್ಲೆಂಡು ಅಂತ ಅನಿಸ್ತಾ ಇದೆ. ನೋಡೋಣ ಏನೇನಾಗುತ್ತೆ ಅಂತ. ಮೊದಲ ಅವರ್ನಲ್ಲಿ ರಿಸಲ್ಟ್ ಬರುತ್ತೆ ನಾಳೆ. ಮೋಸ್ಟ್ ಪ್ರಾಬಬ್ಲಿ ಏನಾಗುತ್ತೋ ಗೊತ್ತಿಲ್ಲ. ಸೊ ನೋಡೋಣ, ನಮ್ಮ ಕಡೆ ಬರಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.